ಹುಣಸೂರಿನ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳನ್ನು ತುಂಬಿಸುವಂತೆ ಒತ್ತಾಯಿಸಿ ಸತ್ಯ ಎಂಎಂಎಸ್ ಫೌಂಡೇಶನ್ ಸಹಕಾರದೊಂದಿಗೆ ಹಾರಂಗಿ ಇಲಾಖೆ ಹುಣಸೂರು ವಿಭಾಗ ಕಚೇರಿ ಎದುರು ಗ್ರಾಮಸ್ಥರು ಪ್ರತಿಭಟನಾ ಧರಣಿ ಹಮ್ಮಿಕೊಂಡು ಉಪವಿಭಾಗಾಧಿಕಾರಿ ವಿಜಯಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕರು ಸುಮಾರು ಒಂದು ದಿನಕ್ಕೆ 300ರಿಂದ 400 ಜನ ಮೈಸೂರಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಬಸ್ನ ರೀತಿ ಸರಿಯಾದ ರೀತಿ ಇಲ್ಲ. ಹಾಗೂ ಒಂದು ಆಸ್ಪತ್ರೆ ಸುಮಾರು 5-6 ಕಿಲೋಮೀಟರ್ ಒಬ್ಬ ಹೆಂಗಸು ತನ್ನ ಹೊಟ್ಟೆ ನೋವು ಬಂದ್ರೆ ಬಹಳ ಕಷ್ಟ. ಅಷ್ಟೊತ್ತಿನ ರಾತ್ರಿ ರಾತ್ರಿ ಹೊತ್ತಾಗ್ಬೋದು. ಆ ಒಂದು ವೆಹಿಕಲ್ ನ ಹುಡುಕೊಂಡು ಅಲ್ಲಿ ಹೋಗ್ಬೇಕಾದ್ರೆ ಆ ಹೆಣ್ಣಿನ ಜೀವ ಏನಾಗ್ತದೆ ಅಂತ ಇವತ್ತು ಸರ್ಕಾರಕ್ಕೆ ನಮ್ಮ ಈ ಎಲ್ಲಾ ರೀತಿಯಲ್ಲಿ ತಿಳುವಳಿಕೆ ಆಗ್ಬೇಕು. ಆ ಒಂದು ಆಸ್ಪತ್ರೆನೂ ಸಹ ನಮ್ಮ ಒಂದು ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳ್ತಾ, ಹಾಗೂ ಬಸ್ಸು ಹಾಗೂ ಕೆರೆಗೆ ನೀರು ಎಲ್ಲಾ ರೀತಿಯ ಒಂದು ಇವೆಲ್ಲ ಈಡೇರಿಸಲಿಲ್ಲ ಅಂದ್ರೆ ನಾವು ಮುಂದೆ ಬರ್ತಕ್ಕಂತ ಎಲೆಕ್ಷನ್ ಚುನಾವಣೆಗಳಲ್ಲಿ ಯಾವುದೇ ರೀತಿಯ ನಮ್ಮ ಹಕ್ಕನ್ನು ಚಲಾಯಿಸುವುದಿಲ್ಲ ಅಂತ ಹೇಳ್ತಾ ಸರ್ಕಾರಕ್ಕೆ ನಾವು ಒಂದು ಇದನ್ನು ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ನಮ್ಮ ಸತ್ಯಪ್ಪ ಫೌಂಡೇಶನ್ ಅವರ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲರೂ ಕೂಡ ನಾವು ತ್ಯಾಗ ಮಾಡಿ ನಮ್ಮ ಏನು ಲಕ್ಷ್ಮಣ ತೀರ್ಥ ಮರದೂರು ಏತ ನೀರಾವರಿಯ ಒಂದು ವ್ಯವಸ್ಥೆಗೆ ಎಲ್ಲ ನೀರಾವರಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಮ್ಮ ಊರು ಮುಂದಕ್ಕೆ ನಾವು ಎಲ್ಲ ಮನವಿ ಮಾಡ್ತಾ ಇಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಿದ್ದೇವೆ.
ಸತ್ಯ ಎಂಎಎಸ್ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ ಮಾತನಾಡಿ, ಲಕ್ಷ್ಮಣ ತೀರ್ಥ ನದಿ ಅಡ್ಡಲಾಗಿ ಮರದೂರು ಏತ ನೀರಾವರಿ ಯೋಜನೆಯಿಂದ 85 ಕೋಟಿ ವೆಚ್ಚದಲ್ಲಿ 49 ಕೆರೆಗಳನ್ನು ತುಂಬಿಸುವ ಕೆಲಸ ಹಾರಂಗಿ ಇಲಾಖೆಯವರು ಕೈಗೆತ್ತಿಕೊಂಡು ಈಗಾಗಲೇ ಕೆಲಸ ಪ್ರಾರಂಭಿಸಿದ್ದಾರೆ. ಆದರೆ ಸಮೀಪದಲ್ಲಿ ಇರುವ ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗರಮಾರನಹಳ್ಳಿ ಗ್ರಾಮದಲ್ಲಿ 5,000ಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದು, ಪಂಚಾಯಿತಿಗೆ ಒಳಪಡುವ ಗ್ರಾಮದ ಕೆರೆಗಳನ್ನು ತುಂಬಿಸೋದ್ರಿಂದ ಗ್ರಾಮ ಮಾತ್ರವಲ್ಲದೆ ನೆರೆ ಗ್ರಾಮಗಳಿಗೂ ಅನುಕೂಲವಾಗಲಿದೆ. ಒಂದು ವೇಳೆ ಬೇಡಿಕೆ ಈಡೇರದಿದ್ದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಲಾಗುವುದು ಹಾಗೂ ಮುಂದಿನ ದಿನಗಳಲ್ಲಿ ಮತದಾನ ಬಹಿಷ್ಕಾರ ಮಾಡಲಾಗುವುದು ಅಂತ ಎಚ್ಚರಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಉಪವಿಭಾಗಾಧಿಕಾರಿ ವಿಜಯಕುಮಾರ್, ನಿಮ್ಮ ಮನವಿಯನ್ನ ಕೂಡಲೇ ಸರ್ಕಾರದ ಮಟ್ಟಕ್ಕೆ ಹಾಗೂ ಹಾರಂಗಿ ಇಲಾಖೆ ಗಮನಕ್ಕೆ ತರುತ್ತೇನೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಬೇಡಿಕೆಗಳ ಹಕ್ಕೊತ್ತಾಯ ಮಾಡಿ ವಿವಿಧ ಸಮಸ್ಯೆಗಳಿದ್ದಾವೆ. ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಸರ್ಕಾರದ ವತಿಯಿಂದ ಪರಿಹಾರ ಕೊಡಬೇಕು ಅಂತ ಒಂದು ಒತ್ತಾಯ ಮಾಡಿ ಧರಣಿಯ ಮೂಲಕ ನಮಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕೆರೆ ತುಂಬಿಸುವ ಒಂದು ಯೋಜನೆ. ಅದರಲ್ಲಿ ಈ ಸಂಬಂಧಪಟ್ಟ ಗ್ರಾಮಗಳ ಕೆರೆಯನ್ನ ಹೊರತುಪಡಿಸಿ ಬೇರೆ ಕೆರೆಗಳನ್ನ ಎಸ್ಟಿಮೇಟ್ ಮಾಡಿ ಆ ಒಂದು ಅವೈಜ್ಞಾನಿಕ ಎಸ್ಟಿಮೇಟ್ ಮಾಡಿದ್ದಾರೆ, ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದಾರೆ ಅಂತ ಒಂದು ದೂರು ಮತ್ತೆ ಮನವಿಯನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ರಸ್ತೆ ಅಭಿವೃದ್ಧಿ, ಪಶು ಚಿಕಿತ್ಸಾಲಯ ಮತ್ತೆ ಆರೋಗ್ಯ ಉಪಕೇಂದ್ರ ಮತ್ತೆ ಬಸ್ ವ್ಯವಸ್ಥೆ ಮಾಡಬೇಕು ಅಂತ ಹಲವಾರು ಮನವಿಗಳನ್ನ ಕೊಟ್ಟಿದ್ದಾರೆ. ಸೊ ಮತ್ತೆ ಕೆರೆ ಸರ್ವೆ ಕುರಿತು ಕೂಡ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಸೊ ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ಎಲ್ಲ ಕಾರ್ಯಗಳು, ಕಂದಾಯ ಇಲಾಖೆಯಿಂದ ಆಗ್ತಕ್ಕಂಥ ಸರ್ವೆ ಮತ್ತೊಂದಿರ್ಬೋದು, ಅದನ್ನ ನಾವು ತುಂಬಾ ಆದ್ಯತೆಯ ಮೇರೆಗೆ ಮಾಡ್ತೀವಿ ಅಂತ ಭರವಸೆಯನ್ನ ಈ ಸಂದರ್ಭದಲ್ಲಿ ಕೊಡ್ತೀನಿ. ಅದೇ ರೀತಿ ಬೇರೆ ಬೇರೆ ಇಲಾಖೆಯದು ಇದೆ, ಆರೋಗ್ಯ ಇಲಾಖೆ, ಪಶು ಸಂಗೋಪನಾ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಆಗ್ಬೇಕು. ಮತ್ತೆ ನೀರಾವರಿ ಇಲಾಖೆಯಿಂದನೂ ಈ ಆಗ್ತಕ್ಕಂಥ ಕೆಲಸಗಳಿದ್ದಾವೆ. ಇವೆಲ್ಲವನ್ನು ಕೂಡ ನಾನು ಸರ್ಕಾರದ ಗಮನಕ್ಕೆ ತಂದು ಈ ಮನವಿಯನ್ನ ಸರ್ಕಾರಕ್ಕೆ ತಲುಪಿಸಿ ಆದಷ್ಟು ಶೀಘ್ರವಾಗಿ ಬೇಡಿಕೆಗಳು ಈಡೇರುವ ಒಂದು ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು.
Hirekyathanahalli Swamygowda, Hunsur.
Mendu news network, ಸತ್ಯದ ಕನ್ನಡಿ.